ಮತ್ತೆ ಇಲ್ಲಿ ಎಲ್ಲ ಸೇರಿರ್ತಕ್ಕಂಥ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಬಂದಿದ್ರ, ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು ಎಲ್ರು. ಏನ್ ಹೇಳ್ತೀನಿ ರಪ್ಪ. ಮತ್ತೆ ಇಲ್ಲಿ ಸುಮಾರು ಮಕ್ಕಳಿದ್ದಾರೆ, ಒಂದೆರಡು ಮಾತು ಹೇಳ್ತೀನಿ. ಹೇಳ್ಬಿಡಿ. ನೋಡ್ರಿ, ಓದಿರೋ ಮಕ್ಕಳಿಗೆಲ್ಲನೂ ಅವ್ರದ್ದೇ ಆದಂತ ಕೆಲ್ಸಗಳಿರ್ತವೆ ಅಲ್ವಾ? ಅಂದ್ರೆ ಪಾಸ್ ಆಗ್ತಕ್ಕಂಥ ಹುಡುಗರಿಗೆ ಹೇಳ್ತೀನಿ, ಹುಡುಗಿರ್ಗೆ. ಕೆಲವೊಬ್ರು ಫೇಲ್ ಆದವಾಗ ದುರ್ತಿ ಕೆಡ್ತಾರೆ, ಅಂದ್ರೆ ನೆಕ್ಸ್ಟ್ ಏನು ಮುಂದಕ್ಕೆ ಏನು ಅಂತ. ಅದಕ್ಕೋಸ್ಕರ ಯಾರು ದುರ್ತಿ ಕೆಡೋದು ಬೇಕಾಗಿಲ್ಲ. ಇವತ್ತು ಯಾವುದೇ ಕ್ಷೇತ್ರ ಇರ್ಬೋದು, ಸಾಧನೆಗೆ ಇಂಥದ್ದೇ ಅಂಥದ್ದೇ ಕ್ಷೇತ್ರ ಅಂತ ಏನೂ ಇಲ್ಲ, ಕರೆಕ್ಟಾ? ಇವತ್ತು ನಾನು ಸಾಧಾರಣ ಒಂದು ರೈತ ಕುಟುಂಬದಲ್ಲಿ ಹುಟ್ಟಿ ಹೋಗಿ ಬಿಗ್ ಬಾಸ್ ವೇದಿಕೆನಲ್ಲಿ ಇರ್ತೀನಿ. ಅದರಲ್ಲೂ ಬಿಗ್ ಬಾಸ್ ಅನ್ನೋ ಒಂದು ಶೋ ಹೆಂಗ್ ನಡೆಯೋದು ಅಂತಂದ್ರೆ, ಹೊರಗಡೆ ಹೋಗ್ತೀನಿ ಅಂದ್ರೆ ಫಸ್ಟ್ ಗೆಟ್ ಔಟ್ ಅನ್ನೋ ಶೋ ಅದು. ಬಟ್ ಪ್ರಪ್ರಥಮ ಬಾರಿಗೆ ಹತ್ತು ವರ್ಷದಲ್ಲಿ ಒಂದು ಓಟ್ನ ರಿವೀಲ್ ಮಾಡಿ, ಇಲ್ಲ ನೀವು ಒಳಗಡೆನೆ ಇರ್ಬೇಕು ಅಂತ, ಅದು ರೈತನಿಗೆ ಮಾತ್ರನೇ ಇದ್ದಿದ್ದ ಗತ್ತು ಅಲ್ವಾ? ಮತ್ತೆ ಈ ಕರ್ನಾಟಕದ ಜನತೆ ನನಗ್ ಕೊಟ್ಟಿರ್ತಕ್ಕಂಥ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ, ಆಭಾರಿ. ಅದು ಬಿಟ್ಟು ಬೇರೆ ಪದ ಹೇಳಕ್ ಬರಲ್ಲ, ಪದಗಳಲ್ಲಿ ಹೇಳಿ ಅದ್ರ ನಲಿಕೆ ನಿಲ್ಸಕ್ಕಾಗಲ್ಲ. ಮತ್ತೆ ನಮ್ಮೂರಲ್ಲೂ ಅಷ್ಟೇನೇನೆ ಜನಗಳು, ನಮ್ಮೂರೇ ಅಂತಲ್ಲ, ಇಡೀ ಅದು ಪಕ್ಕದ ಸ್ಟೇಟ್ ಸಮೇತವಾಗಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಎಲ್ರಿಗೂನು. ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ಹೌದು, ವಿದೇಶಗಳಿಂದ ಕೂಡ ಕೆಲವೊಂದು ವಿಡಿಯೋಸು ಫೋಟೋಸ್ ಎಲ್ಲ ಕಳ್ಸಿದ್ರು. ಆ ಅಭಿಮಾನಕ್ಕೆ ನಾವ್ ಏನ್ ಹೇಳ್ಬೇಕು ಗೊತ್ತಾಗಲ್ಲ. ಒಂದು ಹಳ್ಳಿ ಹುಡುಗನ ಪ್ರತಿಭೆನ ಅಷ್ಟು ಮುಂದುವರ್ಸಿ ಒಂದು ದನ ಸಾಕಿದ್ಕೆ ಇವತ್ತು ನಾನು ಇಂಥ ಸ್ಟೇಜ್ಗಳಿಗೆ ಎಕ್ಕೋದಕ್ಕೆ ಆಗಿದ್ದು. ಅದಕ್ಕೆ ದನ ಸಾಕೋದಾಗ್ಲಿ ವ್ಯವಸಾಯ ಮಾಡೋದಾಗ್ಲಿ ಅವಮಾನ ಅಂತ ಯಾರು ತಿಳ್ಕೊಂಬೇಡ್ರಿ. ಎಷ್ಟ್ ಜನ ಇದ್ದೀರಾ ಇಲ್ಲಿ ರೈತರು? ಸುಮ್ ಸುಮ್ನೆ ಎತ್ಬೇಡ್ರಿ ಕೈಗಳು. ಹಾ, ಎಲ್ಲ ರೈತರ ಪುಳ್ಳಿಗಳೇ ಬಿಡಪ್ಪ. A one A two milk ಬಗ್ಗೆ ಗೊತ್ತಾ ನಿಮ್ಗೆ? A one A two milk ಅಂತಂದ್ರೆ ಎ ಒನ್ ಮಿಲ್ಕ್ ಬಂದ್ಬಿಟ್ಟು ಜೆರ್ಸಿ ಮತ್ತೆ ಎಚ್ ಎಫ್ ಹಸುವಿಂದ ಬರ್ತಕ್ಕಂಥದ್ದು A one milk. A two milk ಅಂತಂದ್ರೆ ದೇಸಿ ಹಸುವಿನ ಹಾಲು. ಅಂದ್ರೆ ಇವಾಗ ನಾವೇನ್ ಹೇಳ್ತೀರಿ, ಹಳ್ಳಿಕಾರು, ಗಿರ್ರು, ಕಾಂಕ್ರೀಜು, ಈ ತರ ಸುಮಾರು ಪ್ರಭೇದಗಳಿದ್ದಾವೆ. ದಯವಿಟ್ಟು ಮಕ್ಕಳು ಗೂಗಲಲ್ಲಿ ಆ ಯಾವ್ದೋ ಗೇಮ್ಸ್ ತೋರ್ಸೋದು, ಯಾವ್ದೋ ವಿಡಿಯೋಸ್ ತೋರ್ಸೋದು ಅದು ಮಾಡ್ರಿ ಎಂಟರ್ಟೈನ್ಮೆಂಟ್ಕ. ಬಟ್ ಈ ತರ ಕೃಷಿದು ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ನೀವು ಮನೆಗಳಿಂದಾನೇ ಕಲಿಸ್ಬೇಕು. ಆವಾಗ್ಲೇನೆ ಅವ್ರಿಗೆ ನಾಲೆಡ್ಜ್ ಬರೋದು ಅದ್ರ ಬಗ್ಗೆ.
ಆ A one A two milk ಬಗ್ಗೆ ಹೇಳ್ತೀನಿ ಕೇಳ್ರಿ. ಖಾಲಿ ಎರಡು ಲೀಟರ್ ಹಾಲು, ಎರಡೇ ಲೀಟರ್ ಹಾಲು ಕೊಡೋದು ದೇಸಿ ಹಸು ಹಾಲು. ಎರಡು ಲೀಟರ್ ಹಾಲು ಕುಡಿದು ಹದಿನೆಂಟು ಕಾ ಗಂಟೆ ಕಾಲ ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯ ನಮ್ಮ ನಾಟಿ ದನಕ್ಕೈತೆ. ರೋಗ ನಿರೋಧಕ ಶಕ್ತಿ ಐತೆ ಅದಕ್ಕೆ. ಸೀಮೆ ಹಸು ಇಪ್ಪತ್ತು ಲೀಟರ್ ಕರೆದ್ರೂ ಏನು ಪ್ರಯೋಜನ ಇಲ್ಲ. ಇವಾಗ ನೀವೇನು ಕುಡಿತೀರಾ ಅದನ್ನ ಬೇಕಾಗಿದ್ರೆ ನೀವು ಮೊಸರು ಮಾಡ್ರಿ, ಕೆನೆ ಕೂಡ ಬರಲ್ಲ ಅದರಲ್ಲಿ. ಅದಕ್ಕೆ ಅನುಕೂಲ ಇದ್ರೆ ದಯವಿಟ್ಟು ನಾಟಿ ದನ ಸಾಕ್ರಿ, ಅನುಕೂಲ ಇರೋರು. ಅನುಕೂಲ ಇಲ್ದಿರ ಇರೋರು ಗೊತ್ತಿರೋರ ಹತ್ರ ನೋಡಿ ದಯವಿಟ್ಟು ಎ ಟು ಮಿಲ್ಕ್ನ ಸೇವನೆ ಮಾಡ್ಕೊಂಡು ಬರ್ರಿ, ಯಾಕಂದ್ರೆ ತುಂಬಾ ಒಳ್ಳೇದದು. ಅದಕ್ಕೋಸ್ಕರ ನಿಮ್ಮ ಆರೋಗ್ಯದ ಮಟ್ಟಕ್ಕೆ ನಾನು ಹೇಳ್ತಾ ಇರೋದು. ಇಲ್ಲಿ ಯಾವ್ದು ಬಿಸ್ನೆಸ್ಸು ಇಲ್ಲ, ಇನ್ನೊಂದೇನು ಇಲ್ಲ. ಇರ್ಲಿ ಇರ್ಲಿ ಇರ್ಲಿ, ಕುಡ್ಸ್ಬಿಡ್ತು ಬಿಡಪ್ಪ. ಇರಿ ಇರಿ, ಹಾ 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 ಆಯ್ತು ಆಯ್ತು. ಏ ಇರೋಣ ಇರೋಣ ಇರೋಣ, ಇರ್ಬಿಡಪ್ಪ.
ಜೈ ಹಳ್ಳಿಕಾರಣ್ಣ.
ಓಕೆ ಸರಿ, ಸಮಯ ಓಕೆ ಮಾರೆ. ಸರಿ, ಒಂದು ಆಲ್ ಟೈಮ್ ಡೈಲಾಗ್ ಒಂದು ಹೇಳ್ತೀನಿ ನೋಡ್ರಿ, ಸುಮಾರು ಕಡೆ ಹೊಡೆದಿರ್ತೀನಿ ನಿಮ್ಗೆ. ಅದೇ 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 ಇಲ್ಲಿ ಎಲ್ಲರೂ ಕೆಲವರು ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಂಡ್ ಬಂದಿದ್ರೆ, ಒಳ್ಳೆ ಕಾರ್ಗಳಲ್ಲಿ ಗಾಡಿಗಳಲ್ಲಿ ಬಂದಿರ್ತೀರ ಅಲ್ಲಪ್ಪ. ನಿಮ್ಮನ್ನ ಅಂದಿರ್ತಾರೆ ಕೆಲವರು, ಏ ಏನ್ ಅವ್ರ ಅಪ್ಪಂದು ಇಟ್ಟು ಇಟ್ಕೊಂಡು ಶೋಕಿ ಮಾಡ್ತಾರೆ ನೀವು ಅಂತ. ಹೌದಪ್ಪ, ನಮ್ಮ ಅಪ್ಪನಕ್ ನಾನೇ ಹುಟ್ಟಿರೋದು, ನೀವ್ ಯಾರಾದ್ರೂ ಹುಟ್ಟಿದ್ರೆ ಬಂದ್ ಮಾಡ್ರಿ ಶೋಕಿ ನಮ್ಮ ಅಪ್ಪನ ದುಡ್ಡಲ್ಲಿ, ಕರೆಕ್ಟಾ? ಇದು ಎಲ್ರಿಗೂ ಅನ್ವಯಿಸ್ತದ ಇದು. ಮತ್ತೆ ಅನ್ನ ಹಾಕಿದ್ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ. ಕೈಯಲ್ಲಾದ್ರೆ ಇಡೀ ನಮ್ಮ ಮನುಕುಲದಲ್ಲಿ ಮನುಷ್ಯ ಬೇಡ ಅಂತಕ್ಕಂಥದ್ದು ಸಾಕು ಅಂತಕ್ಕಂಥದ್ದು ಒಂದೇ ಊಟ. ಪಾರ್ಸಲ್ ಬೇಕಾಗಿದ್ರೆ ಅದನ್ನು ತಗೊಂಡು ಹೋಗ್ತಾರೆ, ಹತ್ತತ್ತು ಪ್ಲೇಟ್ ಇಪ್ಪತ್ತು ಪ್ಲೇಟ್ ತಿನ್ನಕ್ಕಾಗಲ್ಲ. ಬಟ್ ತಟ್ಟೆಗೆ ಹಾಕ್ದವಾಗ ಸಾಕಪ್ಪ ನನ್ ಹೊಟ್ಟೆ ಸಾಕು ಅನ್ನೋದು ಅನ್ನ ಒಂದೇನೆ. ಅದು ಒಂದೇ ತಿನ್ಬಿಟ್ಟು ತೃಪ್ತಿ ಪಡ್ಬೇಕು ಮನುಷ್ಯನು. ಅಂದ್ರೆ ಯಾರಿಗೆ ಯಾರಾದ್ರೂ ಹಾಕ್ಲಿ, ದಯವಿಟ್ಟು ಅನ್ನ ಹಾಕ್ರಿ, ಒಳ್ಳೇದಾಗ್ಲಿ. ಜೈ ಹಳ್ಳಿಕಾರ್.